ಸ್ವಾಗತ.
ನಮಸ್ತೆ, thank you Santosh, ಅಷ್ಟು ಒಳ್ಳೆ ಇಂಟ್ರಡಕ್ಷನ್ ಕೊಟ್ಟಕ್ಕೆ.
ಸೊ ಸ್ವೀಟ್. ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
I'm good, thank you. And ರಾಯರ ಆಶೀರ್ವಾದದಿಂದ ಚಿರು ಅವ್ರು ಹೇಗಿದ್ದಾರೆ ಅಂತ, ಹೇಗಿದೆ ಲೈಫ್?
ಚಿರು ಅವರು ತುಂಬ ಚೆನ್ನಾಗಿದ್ದಾರೆ. It's new opportunity ನನಗೆ.
ಹ್ಮ್
ಆ್ಯಂಡ್ ನಾನು ಯಾವಾಗಲೂ ಅನ್ಕೋತಾ ಇದ್ದೆ ಒಂದು ಫ್ಯಾಂಟಸಿ ಮಾಡಬೇಕು.
ಹ್ಮ್
ಸೊ what happens, ನಾವು ಸೀರಿಯಲಲ್ಲಿ it's living room dramas ಮಾಡಿ ಮಾಡಿ ಏನೋ ಫ್ಯಾಂಟಸಿನೋ ಹಾರರೋ ಒಂದು ಹೊಸ ಜಾನ್ರಾ ಟ್ರೈ ಮಾಡಿದ್ರೆ it's nice.
Okay, ಅಂದ್ರೆ ಈಗ ನ- ನಮ್ಮ ವೀಕ್ಷಕರಿಗೆ ಗೊತ್ತಾಗಕ್ಕೆ who is Snehith Gowda ಅಂದ್ರೆ ನಿಮ್ಮ ಬಾಲ್ಯ ಹೇಗಿತ್ತು ಅಥವಾ ಅಂದ್ಕೊಂಡಿದ್ರ ಈ ಥರದ್ದೇ ಫೀಲ್ಡ್ಗೆ ಬರಬೇಕು ಅನ್ನುವಂಥದ್ದು?
ಹ್ಞೂ ಹ್ಞೂ ಸರ್, ನಾನು I think ಎಂಟನೇ ಕ್ಲಾಸಲ್ಲಿದ್ದಾಗಲೇ ಡಿಸೈಡ್ ಮಾಡಿದ್ದೆ ದಟ್ ನಾನು ಆ್ಯಕ್ಟರ್ ಆಗಬೇಕು ಅಂತ.
ಓ, ಆಗ್ಲೇ?
ಯಾ ಯಾ ಎಂಟನೇ ಕ್ಲಾಸಲ್ಲೇ ಲೈಕ್, ಬಟ್ ಯಾರಿಗೂ ಹೇಳಿರಲಿಲ್ಲ, because when you are among friends ಅಲ್ಲ, ನಿಮ್ಮ ಸ್ಕೂಲ್ ಹುಡುಗರು ಯಾರೇ ಇದ್ರು ನಾನು ಆ್ಯಕ್ಟರ್ ಆಗ್ತೀನಿ ಅಂದರೆ ಎಲ್ಲರೂ ಕಿಂಡಲ್ ಮಾಡ್ತಾರೆ.
ಓಕೆ. ಹ್ಮ್ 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 ನಗ್ತಾರೆ, ಅದು ಹೌದು.
ಈ ಈಗಲೂ ಅಷ್ಟೇ, ಅವಾಗಲೂ ಅಷ್ಟೇ.
ಹ್ಮ್
ಆ್ಯಂಡ್ ಈಗ ಸ್ವಲ್ಪ ಆಪರ್ಚುನಿಟೀಸ್ ಓಪನ್ ಆಗಿದೆ, ಆ್ಯಂಡ್ ಈಗ ಸೋಷಿಯಲ್ ಮೀಡಿಯಾ ಬಂದಿದೆ, ನೀವು ಯಾವುದೋ ಒಂದು ರೀಲ್ ಹಾಕಿ ವೈರಲ್ ಆಗಿ ಆ್ಯಕ್ಟರ್ ಆಗ್ಬೋದು.
ಹ್ಮ್
ಬಟ್ ಬ್ಯಾಕ್ then ಅವ್ಯಾವುದೂ ಇರಲಿಲ್ಲ.
ಕರೆಕ್ಟ್.
ಆ್ಯಂಡ್ ನೀವು ಆ್ಯಕ್ಟರ್ ಆಗಬೇಕು ಅಂದರೆ ನಿಮ್ಗೆ ಬೇರೆನೇ ಏನೋ ಪಾತ್ ಇರಬೇಕಾಯ್ತು. ಸೊ ನಾನು ಯಾರಿಗೂ ಹೇಳಿರಲಿಲ್ಲ. ಆ್ಯಂಡ್ ಒನ್ಸ್ ನನ್ನ ಕಾಲೇಜ್ ಮುಗ್ಸಾದ್ಮೇಲೆ, ನನ್ನ ಡಿಗ್ರಿ ಗ್ರ್ಯಾಜುಯೇಷನ್ ಏನು ಮುಗ್ಸಾದ್ಮೇಲೆ ಥಿಯೇಟರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. And then whatever happen happen.
ಅಂದ್ರೆ ತಯಾರಿ ಹೇಗಿತ್ತು ಅಂತ ಈಗ ಆಲ್ ಆಫ್ ಎ ಸಡನ್ ನೀವು ಹೇಳಿದಾಗೆ ಇವಾಗಾದ್ರೆ ನಿಮ್ಗೆ ಸೋಷಿಯಲ್ ಮೀಡಿಯಾ ಇದೆ, ಒಂದು ರೀಲಲ್ಲಿ ಓವರ್ ನೈಟ್ ಫೇಮು ಸಿಗತ್ತೆ, ಹೀರೋನೂ ಆಗ್ತಾರೆ ಹೀರೋಯಿನೂ ಆಗ್ತಾರೆ.
ಹ್ಞೂ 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 ಯಾ ಹಾಂ ಸರ್, ಸುಮಾರು ಜನ ಅಂದರೆ ಅನ್ಕೊಬೋದು ಓವರ್ ನೈಟ್ ಏನೋ ಆಯಿತು, ಇವ್ನು ಎಲ್ಲೂ ಇಲ್ಲದೆ ಇರೋನು ಸಡನ್ನಾಗಿ ಬಿಗ್ ಬಾಸಿಗೆ ಬಂದ, ಸಡನ್ನಾಗಿ ಫೇಮಸ್ ಆದ ಅಂತ.
ನಿಮ್ಮ ತಯಾರಿ ಹೇಗಿತ್ತು ಅಂತ? ಹ್ಮ್
ಬಟ್ ನಾನು ಆ್ಯಕ್ಟಿಂಗ್ ಸ್ಟಾರ್ಟ್ ಮಾಡಿ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ sir.
Okay.
And two thousand ಸಿಕ್ಸ್ಟೀನಲ್ಲಿ ನಾನು ಥಿಯೇಟ್ರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಂಗೆ in the meanwhile I was giving auditions, ads ಮಾಡ್ತಾ ಇದ್ದೆ, because theatre doesn't pay.
ಆ
ಥಿಯೇಟ್ರಲ್ಲಿ ದುಡ್ಡಿಲ್ಲ ಅಂತ ಇದು ಯೂನಿವರ್ಸಲ್ ಟ್ರೂತ್ ಅದು.
ಹ್ಮ್ ಹ್ಮ್
ಸೊ ಅದರಲ್ಲಿ I had to pay bills. So ನಾನು ಆ್ಯಡ್ಸ್ ಮಾಡ್ತಾ ಇದ್ದೆ. ನಾನು ಜೂನಿಯರ್ ಆರ್ಟಿಸ್ಟಾಗಿ ಸುಮಾರು ಆ್ಯಡ್ಸ್ ಮಾಡಿದ್ದೀನಿ.
ಹೌದಾ?
ಆ್ಯಂಡ್ ಇದೆಲ್ಲ ಯಾರಿಗೂ ಗೊತ್ತಿಲ್ಲ. ಸಡನ್ನಾಗಿ ನೋಡ್ತಾರೆ, ಓ ಇವನು ಟೆಲಿವಿಷನಲ್ಲಿ ಬಂದ, ಬಿಗ್ ಬಾಸಲ್ಲಿ ಬಂದ, whatever happen happen.
Hmm
So two thousand ಸಿಕ್ಸ್ಟೀನಿಂದ ನಾನು ಥಿಯೇಟ್ರ್ ಮಾಡ್ಕೊಂಡೇ ಬರ್ತಾ ಇದ್ದೀನಿ. ನನ್ನ ಫಸ್ಟ್ ನಾಟಕ ಗಿರೀಶ್ ಕಾರ್ನಾಡ್ ಅವ್ರ ಜೊತೆ ಮಾಡಿದ್ದು, ಅವ್ರದ್ದು ಟಿಪ್ಪು ಸುಲ್ತಾನ್ ಕೆ ಖ್ವಾಬ್ ಅಂತ ಒಂದು ನಾಟಕ ಚೌಡಯ್ಯದಲ್ಲಿ.
ಹ್ಮ್
It was a very big show.
So ಸ್ನೇಹಿತ್ಗಂತೂ ಯಾವ ಬ್ಯಾಕ್ಗ್ರೌಂಡ್ ಇಲ್ಲ, ಯಾರಾದರೂ ರೆಫರೆನ್ಸ್ ಇನ್ಫ್ಲೂಯೆನ್ಸ್ ಮೇಲೆ ಬಂದ್ರ ನಮ್ಮನೆ ಯುವರಾಣಿಗೆ ಅಂತ?
ಇಲ್ಲ ಸರ್, <laughs> ಯಾರು ರೆಫರೆನ್ಸ್ ಇಲ್ಲ ಸರ್.
ಹ್ಮ್
ಅಷ್ಟು ರೆಫರೆನ್ಸ್ ಇದ್ದಿದ್ದೆ ನಂಗೆ ಟೂ ತೌಸಂಡ್ ಸಿಕ್ಸ್ಟೀನಲ್ಲೇ ಸೀರಿಯಲ್ ಸಿಗ್ಬೇಕಾಯ್ತು.
ಹ್ಮ್ ಹ್ಮ್
ನಾನು ಐದು ವರ್ಷ ಸ್ಟ್ರಗಲ್ ಮಾಡಿ, ಐದು ವರ್ಷ ಆಡಿಷನ್ ಕೊಟ್ಟು, ಆಮೇಲೆ ಅದು it was a five thirty slot, it was not prime time.
ಹ್ಮ್
So Nammane Yuvarani was a very big show, ತುಂಬ ಹಿಟ್ ಶೋ ಅದು.
ಹ್ಮ್
ಸಿಕ್ಸ್ ಥರ್ಟಿಲಿ ನಡೀತಾ ಇತ್ತು, ಆಮೇಲೆ ಫೈವ್ ಥರ್ಟಿಗೆ ಬಂತು. ಆ್ಯಂಡ್ then ಆಲ್ರೆಡಿ ಯಾರು ಪೇರ್ ಇದ್ರು ಅನಿಮೀರಾ, I think ಏನೋ ಆಯಿತು. I I don't remember the details and I don't want to go into it also. And ಅವಾಗ ಹೊಸದಾಗಿ ಏನೋ ಕಾಸ್ಟಿಂಗ್ ಮಾಡ್ತಾ ಇದೀವಿ ಅಂತ ಅಂದರು. And then I went and audition and I got it.
ಅಂದರೆ Nammane Yuvarani ಹೇಗೆ ಆಯಿತು ತಮ್ಮ ಸೆಲೆಕ್ಟ್ ಆದಂಥ ಪ್ರಾಸೆಸ್?
ಸರ್, ಏನಾಗಿತ್ತು ಏನಾಗಿತ್ತು ಅಂದರೆ, ಆಲ್ಮೋಸ್ಟ್ ಅಲ್ಲಿ ತನಕ ನಾನು ಸುಮಾರು ಆಡಿಷನ್ ಕೊಟ್ಟಿದ್ದೆ. ರಾಮಾಚಾರಿಗೆ ಆಡಿಷನ್ ಮಾಡಿದ್ದೀನಿ, ಕೆಂಡಸಂಪಿಗೆ ಆಡಿಷನ್ ಮಾಡಿದ್ದೀನಿ. ಅಂದರೆ ಆ ವರ್ಷ ಆಗಿದ್ದ ಸೀರಿಯಲ್ಲೇ.
ಹ್ಞೂ ಹೌದಾ?
ಈವನ್ ಗೀತಾಗೂ ಆಡಿಷನ್ ಕೊಟ್ಟಿದ್ದೆ ನಾನು.
ಹ್ಞೂ ಹ್ಞೂ
ಯಾ, ಸೊ I ಅಂದರೆ ಎಲ್ಲೋ ಒಂದು ಪಾಯಿಂಟಲ್ಲಿ ನನಗೆ ರಿಯಲೈಸ್ ಆಯಿತು, maybe that I am not a television face ಅಂತ. ಎಲ್ಲೋ ಅಂದರೆ ಆ ಒಂದು ಡಾರ್ಕ್ ಫೇಸಲ್ಲಿ ಅನ್ಸುತ್ತಲ್ಲ ನಿಮ್ ನೀವು ಡೌಟ್ ಅಂದರೆ you start doubting yourself ಅಲ್ಲ, because everything ಅಂದರೆ ಎಲ್ಲದು ಏನಾಗೋದು ಆಲ್ಮೋಸ್ಟ್ ಒಂದು ಪಾಯಿಂಟಿಗೆ ಬರೋದು and then it used to go away.
ನೀವೇ ಡಿಸೈಡ್ ಮಾಡ್ಕೊಂಬಿಟ್ರಾ?
So ಆ ಥರ ಆಗ್ತಾ ಇತ್ತು.
ಹ್ಞೂ
ಆ್ಯಂಡ್ ನಾನು I kind of became detached.
From
ಅಂದರೆ ಜನರಲಿ ಅಂದರೆ ನನ್ನ ಅಂದರೆ ನನ್ನ ಕೆಲಸ ನಾನು ಏನು ಮಾಡಬೇಕು ಮಾಡ್ತೀನಿ. ಫ್ರಮ್ the fruits, ಅಂದರೆ ಅದರಿಂದ ನನಗೆ ರೋಲ್ ಸಿಗುತ್ತಾ ಇಲ್ವಾ, ಅದರಿಂದ I got detached. So ನನಗೆ ಆಡಿಷನ್ ಕಾಲ್ ಬಂತು. I didn't even ask ಏನಕ್ಕೆ ಆಡಿಷನ್ ಇತ್ತು ಅಂತ. I went audition. ಆಮೇಲೆ I went ವಾಪಸ್ ಮನೆಗೆ ಬಂದೆ. ಆ್ಯಂಡ್ ಬೆಳಗ್ಗೆ I think around nine o'clock call ಬಂತು. ಆ್ಯಂಡ್ ಅವ್ರು ಹೇಳಿದ್ರು, "ಸ್ನೇಹಿತ್, ಕಂಗ್ರ್ಯಾಟ್ಸ್, ನೀವು Nammane Yuvaraniಗೆ ಸೆಲೆಕ್ಟ್ ಆಗಿದ್ದೀರಾ" ಅಂತ.
ಹ್ಞೂ
ನನ್ಗೆ ಗೊತ್ತೂ ಇಲ್ಲ ನಾನು Nammane Yuvaraniಗೆ ಆಡಿಷನ್ ಮಾಡಿದ್ದೀನಿ ಅಂತ.
ಅಂದರೆ ಅಷ್ಟು ಮಾಡಿಬಿಟ್ಟಿದ್ರಿ.
ಹಾಂ, so that so what happens, ನೀವು ಆ್ಯಡು ಆಡಿಷನ್ ಮಾಡೋತ್ತಿಗೆ ನೀವು ದಿನಕ್ಕೆ ಮೂರ್ನಾಲ್ಕು ಆಡಿಷನ್ ಕೊಡ್ತಾ ಇರ್ತೀರ.
ಹ್ಞೂ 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 ಹ್ಞೂ
ಸೊ ಎವ್ರಿ ಡೇ ಒಂದು ನಾಲ್ಕರಿಂದ ಐದು ಆಡಿಷನ್ಸ್ ಕೊಡ್ತಾನೆ ಇರ್ತೀರಾ ನೀವು.
ಹ್ಞೂ
ಸೊ ಆ ಥರ that was my lifestyle.
ಹ್ಞೂ
So ನಾನು ನನ್ಗೆ ಗೊತ್ತೂ ಇಲ್ಲ ಅದಕ್ಕೆ ಕೊಟ್ಟಿದ್ದೀನಿ ಅಂತ. ಅವಾಗ ನಾನು ನೋಡ್ತಾ ಇದ್ದೀನಿ Nammane Yuvarani ಓ ಸೀರಿಯಲ್. ನಾನು ಆಲ್ರೆಡಿ ಇಬ್ರು ಹೀರೋ ಇದಾರಲ್ಲ, ನಾನೇನು ಮಾಡಲಿ? ಓ ಇಲ್ಲ, ಒಬ್ರು ಬಿಡ್ತಾ ಇದ್ದಾರೆ ಏನೋ ಆಯಿತು. ಅಂಡ್ then ಪಟ್ ಅಂತ ಶೂಟಿಂಗ್ ಸ್ಟಾರ್ಟ್ ಆಯಿತು. I think Christmas twenty fifth shoot start ಆಯಿತು. ಆ್ಯಂಡ್ ಜಾನ್ವರಿ ಫಸ್ಟಿಂದ telecast.
O five days ಗ್ಯಾಪಲ್ಲಿ.
Yeah, because already on air ಇತ್ತು show.
ಹ್ಞೂ O fine fine fine.
It was ಏನು ಬ್ಯಾಂಕಿಂಗ್ ಇರಲಿಲ್ಲ ಅವ್ರ ಹತ್ರ.
ಹ್ಞೂ
ಸೊ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಆಗಿ ಆಗಿದ್ದು. And January first on air ಇತ್ತು. And Rest, yeah.
so new year. ಹ್ಞೂ ಸೊ Nammane Yuvarani ಅಷ್ಟೆಲ್ಲ ಅದ್ಭುತವಾದಂಥ ಯಶಸ್ಸು ಕೊಟ್ಟಂಥ ಒಂದು ಧಾರಾವಾಹಿ ನನ್ನ ಪ್ರಕಾರ ನಿಮ್ಮ ಒಂದು ಕರಿಯರ್ನಲ್ಲಿ.
ಹ್ಞೂ ಹ್ಞೂ ಅಂದರೆ it gave me that first break.
Correct.
ಅಂದರೆ ಸ್ನೇಹಿತ್ ಅಂತ ಯಾರಿಗೂ ಗೊತ್ತಿರಲಿಲ್ಲ.
ಹ್ಞೂ
ಸ್ನೇಹಿತ್ ಪ್ರಣಮ್ ಅಂತ ಒಂದು ಫೇಸ್ ರಿಜಿಸ್ಟರ್ ಆಯಿತು.
ಹ್ಞೂ ಮತ್ತೆ ಒಂದಷ್ಟು ವರ್ಷಗಳ ಗ್ಯಾಪ್ ಆಯಿತು, ತಾವು ಮತ್ತೆ Bigg Boss ಸೀಸನ್ ಹತ್ತಕ್ಕೆ ಬರ್ತೀರಾ.
ಹ್ಞೂ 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 ಹ್ಞೂ
ಅದು ಹೇಗಾಯಿತು?
ಸರ್, Nammane Yuvarani ಆದಮೇಲೆ I was suppose to do ಒಂದು ಬೇರೆ ಭಾಷೆ ಶೋ ಮಾಡಬೇಕಾಯ್ತು ನಾನು.
Reality show, Serial, okay.
No, serial.
ಹಾಂ ಹ್ಞೂ ಹ್ಞೂ
Serial, ಬೇರೆ ಭಾಷೆ ಶೋ ಮಾಡಬೇಕಾಯ್ತು. ಅದು ನಾನಾ ಕಾರಣದಿಂದ ಏನೋ ಆಯಿತು.
ಹ್ಞೂ
ಆ್ಯಂಡ್ ನೆಕ್ಸ್ಟ್ ನನಗೆ ಆಪರ್ಚುನಿಟಿ ಬಂದಿದೆ Bigg Boss.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದ್ರ ಮೇಲೆ ಒಂದು ಸ್ವಲ್ಪ ಕೆಲಸ ಎಲ್ಲ ನಡೆದಿತ್ತು, ಶೂಟಿಂಗ್ ಗೀಟಿಂಗ್ ಎಲ್ಲ ಆಗಿತ್ತು. ಅದು ಏನೋ ಡಿಲೇ ಆಯಿತು. I don't talk about it because ನಿಮ್ಗೆ ಗೊತ್ತಲ್ಲ ನಮ್ಮ ಇಂಡಸ್ಟ್ರಿಲಿ.
ಹ್ಞೂ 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 ಹ್ಞೂ
So and then Bigg Boss happened.
ಅಂದರೆ ಹೇಗೆ ಕಾಲ್ ಬಂದು ಎಷ್ಟು ದಿವಸದಲ್ಲಿ ಸೆಲೆಕ್ಟ್ ಆದ್ರಿ?
<laughs> ಸೊ ಬಿಗ್ ಬಾಸ್ ಅಲ್ಲಿ ಏನಾಗುತ್ತೆ ಅಂದ್ರೆ, ಎರಡು ದಿನ ಮುಂಚೆ ನಿಮ್ಮನ್ನ ಕರ್ಕೊಂಡೋಗಿ ಒಂದು ಹೋಟೆಲಲ್ಲಿ ಇಡ್ತಾರೆ.
ಹ್ಮ್
That is Thursday. ನಂಗೆ ಸಂಡೇ ಕಾಲ್ ಬಂದಿದ್ದು. Same on I I don't know, maybe Sunday Sundays I get a call. ಅದು ಅದು I think on Sunday I got a call.
So Snehith ಜೀವನದಲ್ಲಿ ಏನೇ ಆದ್ರೂ ಕಡೆ ಗಳಿಗೆಲೆ ಆಗೋದು ಅಂತ.
<laughs> Yeah, I very true.
ಹಾ ಹ್ಮ್
ಅಂದ್ರೆ ಯಾವುದೋ ಒಂದು ಶೋ ಆಗ್ಲೇಬೇಕು, ನೀವೇ ಹೀರೋ, ಎಲ್ಲ ಆಗೋಗಿರುತ್ತೆ, and then something will happen, but last ಮೂಮೆಂಟಲ್ಲಿ ಏನೋ ಒಂದು ಸಿಗುತ್ತೆ ನೋಡಿ, that always works out for me.
Hmm
So Sunday call ಬಂತು, ಮಾಡ್ತೀರಾ ಅಂತ ಕೇಳಿದ್ರು, and within three seconds I was like, ಹಾಂ, ಮಾಡ್ತೀನಿ ಅಂತ.
ಹ್ಮ್
ಆ್ಯಂಡ್ ಆಯಿತು, ಮೀಟಿಂಗ್ ಆಯಿತು, and everything was quick.
Hmm
And Thursday ಅಷ್ಟೊತ್ತಿಗೆ ನಾವು ಅದಕ್ಕೊಂದಷ್ಟು ಪ್ರೊಸೀಜರ್ಸ್ ಇರುತ್ತೆ.
ಹ್ಮ್ ಹ್ಮ್ ಹೌದು, ಟೆಸ್ಟ್ ಎಲ್ಲ ಮಾಡಿ,
ಬಿಗ್ ಬಾಸ್ಗೆ ಹೋಗಬೇಕು ಅಂದರೆ ನೀವು ಬ್ಲಡ್ ಟೆಸ್ಟ್ ಮಾಡಿಸ್ಬೇಕು, ಆ್ಯಂಡ್ ನಿಮ್ಮ ಸೈಕಲಾಜಿಕಲ್ ಇವ್ಯಾಲ್ಯೂಯೇಷನ್ ನಡೆಯುತ್ತೆ, ಆ್ಯಂಡ್ ಶಾಪಿಂಗ್ ಮಾಡಬೇಕು, ಡಿಸೈನರ್ ಹುಡುಕ್ಬೇಕು, ಇದೆಲ್ಲ ತುಂಬ ಕೆಲಸ ಇರುತ್ತೆ.
ಹೆಲ್ತ್ ರಿಪೋರ್ಟ್ಸ್. ಹ್ಮ್ ಹ್ಮ್
ಅದೆಲ್ಲ ಪಟ್ ಪಟ್ ಅಂತಾಗಿ Thursday they pick me up and they put me in a hotel. I think Friday was the shoot and Saturday was the
ಒಳಗೆ ಹೋದ್ರಿ. So Bigg Boss season ten again ನಿಮಗೆ Nammane Yuvarani ಒಂದು ಫೇಸ್ ಕೊಟ್ಟಿತ್ತು, ರೆಕಗ್ನೈಸ್ ಮಾಡಿತ್ತು ಜನಗಳ ಮುಂದೆ.
ಹ್ಞೂ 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 ಹ್ಞೂ
ಬಿಗ್ ಬಾಸ್ ನಿಮಗೆ ನೀವು ಅನ್ಕೊಂಡಂಥ ರೀತಿ, ನೀವೇ ಹೇಳ್ತಾ ಇದ್ದೀರಾ ತ್ರೀ ಸೆಕೆಂಡ್ಸಲ್ಲಿ ಎಸ್ ಅಂತ ಹೇಳಿದೆ ಅಂತ, ಅನ್ಕೊಂಡಂಥ ರೀತಿ ಯಶಸ್ಸು ಕೊಡ್ತಾ ನಿಮಗೆ?
ಹ್ಞೂ ಹ್ಞೂ
Because first week captain ಆದವ್ರು ನೀವು, ತದನಂತರ one nine weeks I guess, ಒಂಬತ್ತು ವಾರ ಇದ್ರಿ ನೀವು, ನಿಮ್ಮದೇ ಒಂದು ರೀತಿಲಿ ಆಟ ಆಡಿದ್ರಿ ಚೆನ್ನಾಗಿ, ನಿಮಗೆ ಅದು ವರ್ಕೌಟ್ ಆಯ್ತು ಅನ್ನಿಸ್ತಾ
ಹ್ಞೂ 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 ಹಾಂ ಸರ್, ಎಲ್ಲೋ ಅಂದರೆ ಈಗ ಅಂದರೆ ನಾನು ಆ ಟೈಮಲ್ಲಿ ಬಂದು ನಾನು ಏನೇ ಹೇಳಿರ್ಬೋದು, ನಾನು I I don't regret anything, ಅದು ಇದು ಅಂತ. ಬಟ್ ಈಗೆಲ್ಲೋ ಅಂದರೆ ಯೋಚನೆ ಮಾಡಿದಾಗ I feel like I could have played better ಈಗ.
ಈಗ? ಹ್ಮ್
ಅಂದರೆ ಈಗ ನಾನು ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಇನ್ನೊಂದು ರಿಯಾಲಿಟಿ ಶೋ ಮಾಡಿದೆ.
ಹ್ಮ್ ಹ್ಮ್
ಆ್ಯಂಡ್ ಈಗ ನನಗೆ ಸ್ವಲ್ಪ, ಸೊ ನಾನು ಬಿಗ್ ಬಾಸ್ ಮಾಡಿದಾಗ ನಾನು ಒಂಬತ್ತು ತಿಂಗಳು ಹತ್ತು ತಿಂಗಳು ಟೆಲಿವಿಷನ್ ಮಾಡಿದ್ದೆ. ನಾನು ತುಂಬ ಹೊಸಬ ಇಂಡಸ್ಟ್ರಿಗೆ.
ಹ್ಮ್
ಸೊ ನನ್ಗೆ ಇಂಡಸ್ಟ್ರಿ ಹೇಗೆ ನಡೆಯುತ್ತೆ, ಒಂದು ಶೋ ಹೇಗೆ ನಡೆಯುತ್ತೆ, ಏನು ಎಕ್ಸ್ಪೀರಿಯನ್ಸ್ ಇರಲಿಲ್ಲ. Also I was very young.
ಈಗಿನ ವಯಸ್ಸಾಗಿದೆಯಾ?
<laughs> No, ಅಂದರೆ ಈಗ ಒಂದು ಮೂರು ವರ್ಷದಲ್ಲಿ ಅಂದರೆ ನಾನು ಇಂಡಸ್ಟ್ರಿ ನೋಡಿದ್ದೀನಿ, ರಿಯಾಲಿಟಿ ಶೋ ಫಾರ್ಮ್ಯಾಟ್ಸ್ ಅರ್ಥ ಆಗಿದೆ.
ಗೊತ್ತಾಯ್ತು. ಅಂದರೆ
ಆ್ಯಂಡ್ ಈಗ ನಾನು ಕೂತ್ಕೊಂಡು ಯೋಚನೆ ಮಾಡಿದಾಗ that reality show ಹೇಗೆ ವರ್ಕ್ ಆಗುತ್ತೆ, ಹೇಗೆ ಕಂಟೆಂಟ್ ಹೋಗುತ್ತೆ, ಏನು ಎಡಿಟ್ ಆಗುತ್ತೆ.
ಓ, ನೀವೇನು ತಿಳ್ಕೊಳ್ದೆ ಹೋಗಿದ್ರಾ ನಿಜವಾಗ್ಲೂ? ಅಲ್ಲಿ ತನಕ ನೀವು ಯಾವ ಬಿಗ್ ಬಾಸ್ ಸೀಸನ್ಸೇ ನೋಡಿರ್ಲಿಲ್ವಾ?
ಅಂದರೆ ಸೀಸನ್ ನೋಡಿದ್ದೆ, but I didn't know how it works inside, sir. ಅಂದರೆ ಯಾರು ನನ್ನ ಫ್ರೆಂಡ್ಸ್ ಹೋಗಿರಲಿಲ್ಲ, ಅಂದರೆ ನನ್ನ ಕ್ಲೋಸ್ ಸರ್ಕಲಲ್ಲಿ ಯಾರು ಹೋಗಿರಲಿಲ್ಲ.
ಓಕೆ ಓಕೆ ಹ್ಮ್ ಹ್ಮ್
ಈಗ ಯಾರು ನಿಮ್ ನಿಮ್ಮ ಕ್ಲೋಸ್ ಫ್ರೆಂಡ್ ಹೋಗಿದ್ರೆ ಅವ್ರು ಹೇಳ್ತಾರೆ, ಸ್ನೇಹಿತ, ದಿನದಲ್ಲಿ ಇಷ್ಟು ಈವೆಂಟ್ ಆಗುತ್ತೆ, ನೀನು ಇಲ್ಲೆಲ್ಲೋ ಕಾಣಿಸ್ಕೊಬೇಕು.
ನಿಮಗೆ ತಿಳ್ಕೊಬೋದು.
ಅಂದರೆ ಅದಕ್ಕೊಂದಷ್ಟು ಸ್ಟ್ರಾಟಜಿ ಇರುತ್ತೆ.
ಹ್ಮ್ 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 ಸೊ ನಿಮ್ಗೆ ಹೇಳ್ಕೊಡೋರು ಯಾರು ಇರಲಿಲ್ಲ.
ಹೇಳ್ಕೊಡೋರು ಯಾರು ಇಲ್ಲ. ಕಂಪ್ಲೀಟ್ಲಿ ಬ್ಲೈಂಡ್ ಆಗಿ ಹೋಗಿದ್ದೆ ನಾನು.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಆ ಟೈಮಲ್ಲಿ ಹೆಂಗೆ ಅಂದರೆ, ನೀವು ಯಾರಿಗೂ ಹೇಳಂಗೂ ಇಲ್ಲ. ನಿಮ್ಮ ಕಾಂಟ್ರಾಕ್ಟ್ ಸೈನ್ ಆಗಿರುತ್ತೆ ದಟ್ ನೀವು ಯಾರಿಗೂ ಹೇಳಂಗಿಲ್ಲ, ನಾನ್ ಡಿಸ್ಕ್ಲೋಸರ್ ಅದು ಇದು ಎನ್ ಡಿ ಎ ಅಂತ.
ಹ್ಮ್ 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 ಹ್ಮ್
ಸೊ ನನ್ನ ಕ್ಲೋಸ್ ಫ್ರೆಂಡ್ಸ್ ಯಾರೂ ಹೋಗಿರಲಿಲ್ಲ. So I went blind. ಈಗ ಅಂದರೆ ನಾವು I understand reality shows ಹೇಗೆ ವರ್ಕ್ ಆಗುತ್ತೆ.
ಹ್ಮ್
So probably when I think now that I could have played better, ನಾನು ಇನ್ನೂ ಅಂದರೆ ಪ್ರಾಬ್ಲಿ ಅಲ್ಲಿ ಚೆನ್ನಾಗಿ ಆಡಿದಿದ್ರೆ life after Bigg Boss would have been better ಅಂತ.
ಹ್ಮ್
ಬಟ್ ಒಂದ್ಸತಿ ಆಗೋಗಿರೋದನ್ನ ಏನು ಮಾಡೋಕ್ಕಾಗಲ್ಲ. ಈಗೇನಿದೆ ಅದನ್ನ ನಾನು I have to make the best out of it.
Yes, okay, ಆಗಿದ್ದಾಯ್ತು.
ಹ್ಮ್
ಏನ್ ಗಳಿಸ್ಕೊಂಡ್ರಿ ಬಿಗ್ ಬಾಸ್ ಇಂದ ಅಂತ? ಎಸ್, ನಿಮಗೊಂದು ಒಳ್ಳೆ ಫ್ರೆಂಡ್ಶಿಪ್ ಸಿಕ್ಕಿದೆ. I guess ನಿಮ್ದು ವಿನಯ್ ಅವರ ಫ್ರೆಂಡ್ಶಿಪ್ ಬಗ್ಗೆ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡ್ತಾ ಇರ್ತೀವಿ.
ಹ್ಮ್ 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 ಹ್ಮ್
ಪ್ಲಸ್ ಇನ್ನೊಂದು ಹೆಸರು ತಳಕ್ ಹಾಕೊಂಡಿದ್ದಿದ್ದು ಹೌದು, ಬಟ್ ಏನ್ ಗಳಿಸ್ಕೊಂಡ್ರಿ over all from Bigg Boss ಅಂತ?
ಸರ್, ಬಿಗ್ ಬಾಸ್ ಇಂದ ಒಂದೇನು ಅಂದರೆ, ಅಲ್ಲಿ ತನಕ I was not a household name.
Hmm
Nammane Yuvarani five thirty ಸ್ಲಾಟಲ್ಲಿ ಬರ್ತಾ ಇದ್ದಿದ್ರು. ಅದ್ರ T R P was about one point five, maximum two ತನಕ ಏನೋ ಹೋಗಿತ್ತು. So T R P means ಇಷ್ಟು, ಅಂದರೆ ಥಿಯೇಟ್ರಲ್ಲಿ ಇಷ್ಟು ದುಡ್ಡು ಕಲೆಕ್ಟ್ ಆಯಿತು ಅಂದರೆ ಇಷ್ಟು ಜನ ಬಂದು ನೋಡಿದ್ರು ಅಂತ. ಸೊ ಟಿ ಆರ್ ಪಿ ಇಷ್ಟು ಜನ ನೋಡಿದ್ರು ಅಂತ. So Bigg Boss T R P was like almost seven X, eight X of whatever Nammane Yuvarani. And ನಮ್ಮ season was the biggest hit ಅಲ್ಲಿ ತನಕ. Season ten was the biggest hit.
Hmm
So ಪ್ರತಿ ಮನೆ ಮನೆಗೂ ನನ್ನ ಫೇಸ್ ರಿಜಿಸ್ಟರ್ ಆಯಿತು, ನನ್ನ ಹೆಸರು ರಿಜಿಸ್ಟರ್ ಆಯಿತು.
ಹಾ
ಆ್ಯಂಡ್ ನಾನು ಯಾರಿಗೋ ಹೋಗ್ಬಿಟ್ಟು, say I meet a director, ಇನ್ಯಾರೋ ಟೆಕ್ನಿಷಿಯನ್, ನಾನು ಹೋಗ್ಬಿಟ್ಟು "ಸರ್, I'm Snehith" ಅಂತ ಹೇಳ್ಕೊಬೇಕಾಗಿಲ್ಲ. ಸರ್ ಸರ್ ಹಾಂ, ಗೊತ್ತು, ನೋಡಿದೀವಿ ನಿಮ್ಮನ್ನ, ಬಿಗ್ ಬಾಸಲ್ಲಿ ನೋಡಿದೀವಿ.
ಅವರೇ
ಅಷ್ಟು ಪರಿಚಯ, ಅಷ್ಟು ರೆಕಗ್ನಿಷನ್ ಬಿಗ್ ಬಾಸ್ ನನ್ಗೆ ಕೊಟ್ಟಿದೆ, and I am very grateful for that.
ಜೀವನಕ್ಕೆ ಏನ್ ಕಲ್ತಾರೆ ಬಿಗ್ ಬಾಸ್ ಇಂದ?
ಬಿಗ್ ಬಾಸಲ್ಲಿ ಏನಾಗುತ್ತೆ, ಪ್ರತಿದಿನ ನಿಮ್ಮನ್ನ ಕಾನ್ಫ್ಲಿಕ್ಟಲ್ಲಿ ಹಾಕ್ತಾರೆ.
ಹ್ಮ್
ಪ್ರತಿದಿನ ಜಗಳ ನಡೀತಾನೆ ಇರುತ್ತೆ.
ಹ್ಮ್
ಅಂದ್ರೆ I am not someone who gets into fights also.
ಹ್ಮ್ ಹ್ಮ್ ಹ್ಮ್
ಅದು ನೀವು ಯಾರೋ ಒಬ್ರು ಜಗಳ ಮಾಡ್ತಾ ಇರೋದು ನೋಡಿದ್ರೆ ಅವರು ಹಾ ಆ್ಯಂಡ್ ಅವರು ಜಗಳ ಮಾಡೋದು ನೋಡಿದ್ರೆ ಗೊತ್ತಾಗುತ್ತೆ, ಇವ್ರು ಚೆನ್ನಾಗಿ ಜಗಳ ಮಾಡ್ತಾ ಇದಾರ, ಇವ್ರಿಗೆ ಎಕ್ಸ್ಪೀರಿಯನ್ಸ್ ಇದೆಯಾ ಇಲ್ವಾ ಅಂತ, ಅಲ್ವಾ?
ಹ್ಮ್ ನೀವು ದೂರ ಹೋಗುವಂಥ ವ್ಯಕ್ತಿ ಅನ್ಸುತ್ತೆ. ಹ್ಮ್ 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 ಏನೂ ಗೊತ್ತಿಲ್ಲ ಅವ್ರಿಗೆ.
ನಾನು ಜಗಳ ಮಾಡೋದು ನೋಡಿದ್ರೆ ಗೊತ್ತಾಗುತ್ತೆ ನನ್ನ ಮಗಂಗೆ ಜಗಳ ಮಾಡಕ್ ಬರಲ್ಲ ಅಂತ.
ಹ್ಮ್
ಸೊ ಆ ಥರ ಪ್ರತಿದಿನ ಜಗಳ, ಕಾನ್ಫ್ಲಿಕ್ಟ್ಸು, ಕನ್ಫ್ರಂಟೇಷನ್ಸ್ ಇದೆಲ್ಲ ಆಗಿ it it made me tough.
ಹ್ಮ್
ಅಂದರೆ ಥಿಕ್ ಸ್ಕಿನ್ ಅಂತಾರಲ್ಲ, ಆ ಥರ it gave me that thick skin.
ಹ್ಮ್ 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 ಅಂದ್ರೆ ಎಲ್ಲೋ ಒಂದ್ ಕಡೆ ನಿಮಗೆ ಹೋಗಿದ್ದಕ್ಕೆ ಖುಷಿನೂ ಇದೆ, ಕಲ್ತಿದ್ದಕ್ಕೆ ಖುಷಿನೂ ಇದೆ, ಅಟ್ the same time ಒಂದಷ್ಟು ರಿಗ್ರೆಟ್ಸ್ ಕೂಡ ಇದೆ ಅಂತ ಹೇಳ್ತೀರ ಬಿಗ್ ಬಾಸ್ ವಿಚಾರದಲ್ಲಿ.
ಹೌದು ಸರ್, ರಿಗ್ರೆಟ್ಸ್ ಇದೆ, ರಿಗ್ರೆಟ್ಸ್.
ಎಸ್, ನಿಮ್ಮನ್ನ ಮತ್ತೆ ಮಾತಾಡಿಸ್ತಾ ಹೋಗ್ತೀನಿ.
ಹ್ಮ್.
ಸ್ನೇಹಿತವ್ರ ಜೊತೆ ಮಾತುಕತೆ ಮುಂದುವರಿಯುತ್ತೆ ಒಂದು ಸಣ್ಣ ವಿರಾಮದ ನಂತರ.
ಸೊಳ್ಳೆ ಗಾತ್ರದ ಡ್ರೋನ್ ತಯಾರಿ, ಜಗತ್ತಿಗೆ ಶಾಕ್ ನೀಡಿದ ಚೀನಾ. ರಹಸ್ಯ ಕಾರ್ಯಾಚರಣೆ, ಮಿಲಿಟರಿ ಉದ್ದೇಶ ಏನಿದರ ಅಸಲಿಯತ್ತು?
ಯುದ್ಧರಂಗದ ಗತಿಯನ್ನೇ ಬದಲಿಸುತ್ತಾ ಚೀನಾದ ಹೊಸ
ಮಳ್ಳಿ ಮಳ್ಳಿ ಮಂಚಿಕೆಷ್ಟು ಕಾಲು ಮೂರು ಮತ್ತೊಂದು ಮೂರು ಮತ್ತೊಂದು ಕಳ್ಳಿ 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 ಕುಚ್ಚಿ.
ಬ್ಯಾಂಕ್ ಉದ್ಯೋಗಿ ಜೊತೆ ಅಮ್ಮ ಮಗಳ ಲವ್ವು, ಅಮಾಯಕನ ಸಾವು. ನಿಶ್ಚಿತಾರ್ಥದ ಬೆನ್ನಲ್ಲೇ ಹತ್ಯೆಗೆ ಸ್ಕೆಚ್, ಮದುವೆ ಬಳಿಕ ಬರ್ಬರ ಕೊಲೆ. ಎಂಟು ಮಂದಿ ಅರೆಸ್ಟ್, ಎರಡು ಸಾವಿರ ಫೋನ್ ಕಾಲ್. ಹೇಗಿತ್ತು ಕೊಲೆಯ ಸಂಚು? ಮಳ್ಳಿ ಮಳ್ಳಿ ಮಿಂಚುಳ್ಳಿ ವೀಕ್ಷಿಸಿ ರಾತ್ರಿ ಹತ್ತು ಇಪ್ಪತ್ತೇಳಕ್ಕೆ.
Welcome back. ಸ್ನೇಹಿತವನ್ನ ಮಾತಾಡಿಸ್ತಾ ಇದ್ದೆ. ಎಸ್ ಸ್ನೇಹಿತವರೇ, Bigg Boss ಆಯ್ತು ಅಂದ್ರೆ ಈಗ ಅದರಲ್ಲಿ ಒಂದಷ್ಟು ಕಲ್ತಿದ್ದೀರಾ, ಕಳ್ಕೊಂಡಿದ್ದೀರಾ, ಎಲ್ಲವೂ ಆಗಿದೆ.
ಹ್ಮ್ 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 ಹ್ಮ್
ಎಲ್ಲೋ ಒಂದ್ ಕಡೆ ನೀವು ಪ್ರಿಪೇರ್ಡ್ ಆಗಿಲ್ಲದೆ ಇರುವಂತಹ ಕಾರಣಕ್ಕೆ ನಿಮ್ಗೆ ಅಷ್ಟ್ರ ಮಟ್ಟಕ್ಕೆ ರೀಚ್ ಆಗಕ್ಕಾಗಿಲ್ಲ ಅಂತ ನೀವೇ ಹೇಳ್ತಾ ಇದ್ದೀರಾ.
ಹ್ಮ್ ಹ್ಮ್
ಈ ಮಧ್ಯದಲ್ಲಿ ನಿಮ್ಮ ಮತ್ತು ನಮ್ರತಾ ಅವ್ರ ವಿಚಾರ ಬಹಳಷ್ಟು ಚರ್ಚೆ ಆಯ್ತು ನನಗೆ ಗೊತ್ತಿದ್ದ ಹಾಗೆ.
ಹ್ಮ್ ಹ್ಮ್
ಅಂದ್ರೆ ನಿಮ್ಮ ಇವ್ರ ಮಧ್ಯೆ ಏನೋ ಲವ್ ಸ್ಟೋರಿ ಇದೆ, ಇನ್ಫ್ಯಾಕ್ಟ್ ಹೊರಗಡೆ ಬಂದ ಮೇಲೂ ಅವರಿಂದ ಏನೋ ಹಾಳಾಗ್ತದೆ ಅನ್ನೋ ಥರದ ಈ ಥರದ ಒಂದಷ್ಟು ಗೊಂದಲಗಳೆಲ್ಲ ಆಗಿತ್ತಲ್ಲ ನಿಮ್ಮ ಮತ್ತು ನಮ್ರತಾ ವಿಚಾರ.
ಹ್ಮ್ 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 ಏನೂ ಇಲ್ಲ ಸರ್, ಅದು it's close chapter.
ಅದೇನಾದ್ರು ಈಗ ಇದೆಯಾ ಅಥವಾ ಅದ್ರ ಬಗ್ಗೆ ಏನಾದ್ರು ಹೇಳೋದಾದ್ರೆ? Close chapter. So Namrata ಅವ್ರ ವಿಚಾರ ಏನೂ ಮಾತಾಡಲ್ಲ ಸ್ನೇಹಿತ್.
ಬೇಡ ಸರ್, ಯಾಕೆ?
ಸೊ ಅಗೈನ್ Bigg Boss ಆಗುತ್ತೆ, ಮತ್ತು ಒಂದಷ್ಟು ಗ್ಯಾಪ್ ಆಗುತ್ತೆ, ತಾವು boys versus girls reality show ಗುರುತಿಸ್ಕೊಳ್ತೀರಾ.
ಹ್ಮ್ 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 ಹ್ಮ್
ಆಮೇಲಿಂದ ಇತ್ತೀಚೆಗೆ ಮತ್ತೊಂದು ತಮ್ಮ ಒಂದು ಎಂಟ್ರಿ ಟು ಸೀರಿಯಲ್ ಇದು, ಮತ್ತೆ ನೂರು ಜನ್ಮಕ್ಕೂ ಸೀರಿಯಲ್, ಅದು ಹೇಗಾಯಿತು ಅನ್ನುವಂಥದ್ದು?
ಸೊ Bigg Boss ಆದಮೇಲೆ ನಂದೊಂದು ಎರಡು ಪ್ರಾಜೆಕ್ಟ್ ಆಗಬೇಕಾಯ್ತು ಬೇರೆ ಚಾನಲ್ಗಳಿಗೆ. ಅದು ಅಂದರೆ because of some reasons delay ಆಯಿತು, ಇನ್ನೇನೋ ಆಯಿತು, and then it got shelved also. And I don't talk about it much because of obvious reasons. So next boys versus ಗರ್ಲ್ಸಲ್ಲೇ ನಾನು ಕಾಣಿಸ್ಕೊಂಡಿದ್ದು. I think Jan Bigg Boss ಮುಗೀತು, December boys versus girls start ಆಯಿತು.
Eleven months gap. Hmm
Almost year, ಆಲ್ಮೋಸ್ಟ್ ಅಂದರೆ ಇಲೆವೆನ್ ಸೀಸನ್ ಆದಮೇಲೆ
ಹಾಂ ಹ್ಮ್ <laughs> correct correct.
yeah one year gap, one year gap.
Hmm hmm hmm
So ನಾನು ಹೇಳಿದೆ ನೋಡಿ, ನಂಗೆ ರಿಗ್ರೆಟ್ಸ್ ಇದೆ ಅಂತ.
ಹ್ಮ್ ಹ್ಮ್
The only regret is maybe if I ಅಂದರೆ ಇನ್ನೂ ಚೆನ್ನಾಗಿ ಆಡಿದ್ದಿದ್ರೆ, ಅಂದರೆ ಈಗ ನನಗೆ ರಿಯಾಲಿಟಿ ಶೋಸ್ ಬಗ್ಗೆ ಏನು ಗೊತ್ತಿದೆಯೋ ಆ ಎಕ್ಸ್ಪೀರಿಯನ್ಸ್ ಇದ್ದಿದ್ರೆ ಆ ಒಂದು ವರ್ಷ ಗ್ಯಾಪ್ ಆಗ್ತಾ ಇರಲಿಲ್ಲ ಸರ್.
ಹ್ಮ್
Because ಒಂದು ವರ್ಷ ಒಬ್ಬ ಆ್ಯಕ್ಟರ್ಗೆ ತುಂಬ ದೊಡ್ಡ, it's it's three sixty five days.
ನಿಜ ನಿಜ.
ಅಷ್ಟು ದಿನ ಒಬ್ಬ ಆ್ಯಕ್ಟರ್ ಆ್ಯಕ್ಟ್ ಮಾಡಿಲ್ಲ ಅಂದರೆ, ಸೊ there is ಅಂದರೆ ನಾನು ತುಂಬ ದೊಡ್ಡ ಪ್ರೈಸೇ ಕಟ್ಟಿದ್ದೀನಿ.
Everything comes with price ಅಲ್ಲ.
ಕರೆಕ್ಟ್.
ನಾನು ಆ ಬೆಲೆ ಕಟ್ಟಿದ್ದೀನಿ ದ್ಯಾಟ್ ಆ ಒಂದು ವರ್ಷ whatever happened happened. So ಈಗಲೂ ಹೇಳ್ತಾರೆ ನನಗೆ, ನೀವು ಇನ್ನೇನೋ ಮಾಡಬೇಕಾಯ್ತು ಅದೇನು. ನಾನು ಮಾಡಿರೋ ಮಿಸ್ಟೇಕ್ಸಿಗೆ ಬಿಗ್ ಬಾಸಲ್ಲಿ ನಾನು I have paid the price. And ಅದು ಎಲ್ಲ ಆದಮೇಲೂ ನಾನು ಮತ್ತೆ, ಸೊ ನಂದೊಂದು ಫಿಲಾಸಫಿ ಇದೆ ಸರ್ ಲೈಫಲ್ಲಿ, it is that ನೀವು ಗೆಲ್ಲೋದ್ರಿಂದ ಏನೂ ಕಲಿಯಲ್ಲ, ನೀವು ಸೋಲೋದ್ರಿಂದ ಕಲಿಯೋದು.
ಹ್ಮ್ ನಿಜ.
ಆ್ಯಂಡ್ ನೀವು ಲೈಫಲ್ಲಿ ಎಶ್ ಎಲ್ಲ ಸೋತು ಮತ್ತೆ ಎದ್ದು ನಿಂತ್ಕೋತೀರಾ ನೋಡಿ, that is the biggest lesson in life.
Correct.
And ಆ ಥರ ನಂಗೆ ಸುಮಾರಾಗಿದೆ.
ಹ್ಮ್
So I have learn a lot from my mistakes. ನನ್ನ ತಪ್ಪುಗಳಿಂದ ನಾನು ತುಂಬ ಕಲ್ತಿದ್ದೀನಿ, ನನ್ನ ಗೆಲುವುಗಳಿಗಿಂತ ಜಾಸ್ತಿ.
ಹ್ಮ್
So and that has made me strong and I am very happy for that.
Hmm
So yeah, boys versus girls ಆಯಿತು. ಆ್ಯಂಡ್ ಫೈನಲಿ <laughs> ಅದ್ರಲ್ಲಿ ಗೆದ್ವಿ ನಾವು.
Correct correct. Hmm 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 hmm
Yeah, it was a fun show sir. ಅಂದರೆ ತುಂಬ ಖುಷಿ ಕೊಟ್ಟ ಶೋ ಅದು.
ಬಹುಶಃ ನಿಮ್ಮ ಒಂದು ವರ್ಷದ ಗ್ಯಾಪನ್ನು ಅದು ಮರೆಸ್ತು ಅಂತ ಅನ್ಕೊಳ್ತೇನೆ ಬಾಯ್ಸ್ ವರ್ಸಸ್ ಗರ್ಲ್ಸ್.
ಹೌದು ಹೌದು, ನನಗೆ ತುಂಬ ಖುಷಿ ಕೊಟ್ಟ ಶೋ.
ನೂರು ಜನ್ಮಕ್ಕೂ ವಿಚಾರ ಇತ್ತೀಚೆಗೆ ಪ್ರಸಾರ ಆಗ್ತಾ ಇದೆ, ಬಹಳ ಚೆನ್ನಾಗಿ.
ಹ್ಮ್
ಅಗೇನ್ ರಿಪ್ಲೇಸ್ಮೆಂಟ್ ಅಂತ ಆದ್ರೂ ಕೂಡ ಇಲ್ಲೊಂದು ಕಡೆ Snehith has aged very well ಅನ್ನೋ ಥರ ಬಹಳ ಇಷ್ಟಪಡ್ತಿದ್ದಾರೆ ಜನ ನಿಮ್ಮನ್ನ.
ಹ್ಮ್ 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 ಹ್ಮ್
ನಿಮ್ಮ ನೂರು ಜನ್ಮಕ್ಕೂ ಸೀರಿಯಲ್ ಬಗ್ಗೆ ಹೇಳೋದಾದ್ರೆ.
ನಂಗೆ ತುಂಬ ಜನ ಕೇಳ್ತಾರೆ ಯಾಕೆ ರಿಪ್ಲೇಸ್ಮೆಂಟು ಅದು ಇದು ಅಂತ.
ಹ್ಮ್
Sir, replacement is never a bad thing, because ನಾನು ಫಸ್ಟ್ ಟೈಮು Nammane Yuvaraniಗೆ ಅಂದರೆ ಆಲ್ರೆಡಿ ಏನೋ ನಡೀತಾ ಇದೆ ಟ್ರ್ಯಾಕು, ನಾವು ರಿಪ್ಲೇಸ್ ಟ್ರ್ಯಾಕ್ ರಿಪ್ಲೇಸ್ ಮಾಡ್ತಾ ಇದ್ದೀವಿ, ನಾನು ಅವತ್ತು ಮಾಡಲ್ಲ ಅಂತ ಅಂದಿದ್ದಿದ್ರೆ ನಾನು ಇವತ್ತು ಇಲ್ಲಿರ್ತಾ ಇರಲಿಲ್ಲ sir.
ಇಲ್ಲಿ ತನಕ ಬರಕ್ಕೆ ಸಾಧ್ಯ. Correct.
So it is never a bad thing. And ಯಾರೋ ನನಗೆ ಆ್ಯಕ್ಟಿಂಗ್ ಮಾಡೋದು ಅಂದರೆ ತುಂಬ ಇಷ್ಟ. There is a lot of passion. ನನಗೆ ಲೈಫಲ್ಲಿ ನೀವು ಹೈ ಹೈಯೆಸ್ಟ್ ಹ್ಯಾಪಿನೆಸ್ ಯಾವಾಗ ಅಂದರೆ ನಾನು ಸೆಟ್ಟಲ್ಲಿದ್ದಾಗ. ನಾನು ಸೆಟ್ಟಲ್ಲಿದ್ದಾಗ ಅಷ್ಟು ಖುಷಿಯಾಗಿರ್ತೀನಿ and I really enjoy the process.
Hmm this is good. ಇದು ಬಹುಶಃ ನಾನು ನಾನು ಕಂಡಂಗೆ ಆ್ಯಕ್ಟರ್ ಆಗಬೇಕು ಅಂದರೆ ನನಗೆ ಫೇಮ್ ಬೇಕು, ದುಡ್ಡು ಬೇಕು ಅನ್ನೋ ಅರ್ಥದಲ್ಲೇ ಇರುತ್ತೆ ಮೈಂಡ್ ಸೆಟ್.
ಹ್ಞೂ ಹ್ಞೂ ಹೌದು
ನೀವು ಹೇಳ್ತಾ ಇರೋದು it's unique ನನ್ನ ಪ್ರಕಾರ. ನನಗೆ ಸೆಟ್ಗೆ ಹೋಗಬೇಕು, ಅಲ್ಲಿರೋದೇ ಇಷ್ಟ ಅನ್ನೋಂಥದ್ದು I think ನಿಮ್ಮ ಡೆಡಿಕೇಶನ್ ತೋರಿಸುತ್ತೆ.
ಹೌದು. ಅಂದರೆ ನೀವು ನೀವು ನಾನು ಆ್ಯಕ್ಟ್ ಮಾಡ್ತಾ ಇಲ್ಲ ಅಂದರೆ ನಾನು ಎಲ್ಲೂ ಕಾಣಿಸ್ಕೊಳ್ಳಲ್ಲ. ಎಲ್ಲ ಸ್ನೇಹಿತಲ್ಲಿ ಸ್ನೇಹಿತಲ್ಲಿ ಅಂತಾರೆ.
ಹ್ಮ್
But if I am acting ಅಲ್ಲ, ನಾನು ಸೋಷಿಯಲ್ ಮೀಡಿಯಲ್ಲಿ ಎಷ್ಟು ಪೋಸ್ಟ್ ಹಾಕ್ತೀನಿ, ಬಿ ಟಿ ಎಸ್ ಹಾಕ್ತೀನಿ, ಸೆಟ್ಟಲ್ಲಿ ಇದಾಗ್ತಾ ಇದೆ, ಇನ್ನೇನೋ ಕಾಮಿಡಿ ಮಾಡ್ತಾ ಇರ್ತೀನಿ.
ಹ್ಮ್ ಹ್ಮ್ ನೋಡಿದ್ವಿ, ಕಲ್ಗುಂಡೆ ಎತ್ತಾಕಿದ್ದು ನೋಡಿದ್ವಿ.
ಸೊ I am <laughs> Bhagya ma'am ಮೇಲೆ ಬಿಗ್ ಬಾಸ್ ಅಲ್ಲಿ ಎತ್ತಾಕಕ್ಕಾಗದೇ ಇರೋದು ಕಲ್ಗೊಂಡು.
ಹ್ಮ್ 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 <laughs> ಓಕೆ.
ಸಾರಿ ಭಾಗ್ಯ ಮ್ಯಾಮ್. ಸೊ ಅದು ನನ್ಗೆ ತುಂಬಾ ಖುಷಿ ಕೊಡೋ ಕೆಲಸ ಆ್ಯಕ್ಟಿಂಗ್ ಮಾಡೋದು.
ಹ್ಮ್
ಆ್ಯಂಡ್ ಯಾರೇ ಅಂದರೆ ಆ್ಯಕ್ಟಿಂಗ್ ಒಂದು ಆಪರ್ಚುನಿಟಿ ಕೊಟ್ಟಾಗ ಅದನ್ನ ಮಾಡಲ್ಲ ಅನ್ನೋಷ್ಟು ನನ್ಗಿನ್ನೂ ಆ್ಯಂಡ್ ಹಾಂ ಆ್ಯಂಡ್ ಯಾವುದೋ ಒಂದು ಆಪರ್ಚುನಿಟಿ ಸಿಕ್ಕಿದ್ರೆ ಅದನ್ನ I have to make the most out of it.
ಸಿಕ್ಕಿದ್ದನ್ನು ಮಾಡ್ತೀನಿ ಅಂತ ನೀವು. Hmm
And ಆ ಇದರಲ್ಲೇ ನಾನು ನೂರು ಜನ್ಮಕ್ಕೂ ಒಪ್ಕೊಂಡಿದ್ದು ಸರ್.
ಸೊ ನೀವು ನಿಮ್ಮ ಟೈಮಿಗೆ ಕಾದ್ಕೊಂಡು ನಿಮ್ಮಲ್ಲಿಗೆ ಅವಕಾಶ ಬರಬೇಕು ಅಂತ ಕಾದ್ಕೊಂಡೇ ಕೂತಿರ್ತೀರಾ ಸ್ನೇಹಿತವ್ರೆ?
ಹ್ಞೂ ಸರ್, ಅಂದರೆ ನಾನು ನನ್ನ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್
ಅಂದರೆ ನನಗೇನು ಆಪರ್ಚುನಿಟಿ ಸಿಗ್ತಾ ಇದೆ ಅದನ್ನು I am doing to the best of my ability.
ಹ್ಮ್ Hmm
ಆ್ಯಂಡ್ ಬೇರೆ ಏನು ಮಾಡೋಕ್ಕೆ ಸಾಧ್ಯನೋ, ಇನ್ಯಾರನ್ನೋ ಹೋಗಿ ಭೇಟಿ ಮಾಡೋದು, all of that also I am doing.
Hmm
So initially ನಾನು ಏನು ಅನ್ಕೊಂಡಿದ್ದೆ, ನೀವು ಬರೀ ಆಡಿಷನ್ ಕೊಡೋದ್ರಿಂದ ನಿಮ್ಗೆ ಕೆಲಸ ಸಿಗುತ್ತೆ ಅಂತ.
ಹ್ಮ್
Then I understood that you also have to meet people, ನೀವು ಹೊರಗಡೆ ಹೋಗಬೇಕು.
ಎಸ್ ಸ್ನೇಹಿತವರೇ, ಸೊ ಇಷ್ಟೆಲ್ಲ ನಿಮ್ಮ ವಿಚಾರಗಳು ಹೇಳಿದ್ರಿ. ಅಂದರೆ ಆಫ್ಟರ್ Bigg Boss, ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಆದಮೇಲೆ ನೂರು ಜನ್ಮಕ್ಕೂ, ಸೊ what next ಅಂತ, ಈಗ ಮುಂದೇನು ಮಾಡಬೇಕು ಅಂದ್ಕೊಂಡಿದ್ದೀರಾ, ಏನೇನು ಕನಸುಗಳಿದೆ ಅಂತ?
ಯಾ ಸರ್, ಈಗ ನಾನು ಝೀ ಅವ್ರಿಗೆ, ಝೀ ಫೈವ್ ಅವ್ರಿಗೆ ಒಂದು ಹೊಸ ವೆಬ್ ಸೀರೀಸ್ ಮಾಡ್ತಾ ಇದ್ದೀನಿ.
ಹ್ಮ್
ಆ್ಯಂಡ್ ತುಂಬ ಚೆನ್ನಾಗಿ ಬಂದಿದೆ.
ಹ್ಮ್
We done it with lot of passion.
Hmm
So ನನಗೆ ಯಾವಾಗಲೂ ಒಂದು ಬೇಜಾರಿತ್ತು that I was never the first choice ಅಂತ.
ಹ್ಮ್ ಹ್ಮ್
ಯಾವುದೇ ಕ್ಯಾರೆಕ್ಟರ್ಗೂ ಯಾರೂ ಮಾಡಿಲ್ಲ ಅಂತ ನಾನು ಮಾಡಿದೆ, ಇನ್ಯಾರೋ ಬಿಟ್ಟು ಹೋದ್ರು ಅಂತ ನಾನು ಮಾಡಿದೆ. So for the first time, ಅಂದರೆ ನನಗೋಸ್ಕರನೇ ಒಂದು ಕ್ಯಾರೆಕ್ಟರ್ ಬರೆದು, ಅಂದರೆ ಸ್ನೇಹಿತ ಇದನ್ನು ಮಾಡಬೇಕು ಅಂತ ನನಗೊಂದು ಆಪರ್ಚುನಿಟಿ ಸಿಕ್ಕಿದೆ.
ಹ್ಮ್
I think ಈ ಮುಂದಿನ ತಿಂಗಳು ಜು ಬೈ ಜುಲೈ ಅದು ರಿಲೀಸ್ ಆಗುತ್ತೆ. ಆ್ಯಂಡ್ ನಂಗೆ ತುಂಬ ಖುಷಿ ಕೊಟ್ಟಿರೋ ರೋಲ್ ಅದು.
ಏನೋ ಈಗ ಒಂದು ಕ್ವಿಕ್ ರ್ಯಾಪಿಡ್ ಫೈರ್ ನಿಮ್ಮ ಜೊತೆಗೆ.
ಹ್ಞೂ
ಲೈಫಲ್ಲಿ ಯಾವ್ದು ಮುಖ್ಯ, ಸೆಂಟಿಮೆಂಟಾ ಸೆಟ್ಲ್ಮೆಂಟಾ ಅಂತ?
ಲೈಫಲ್ಲಿ ನಾವು ಪಾಠಗಳು ಕಲ್ ಒಂದ್ಸತಿ ಕಲೀಲಿಲ್ಲ ಅಂದರೆ ಒಡೆದು ಹೇಳ್ಕೊಡುತ್ತಂತೆ, ಎರಡನೇ ಸತಿ ಕಲೀಲಿಲ್ಲ ಅಂದರೆ ಇಲ್ಲಿ ಪಂಚ್ you ಅಂತೆ.
ಹ್ಮ್ ಹ್ಮ್
ಸೊ ಆ ಥರ ಲೈಫ್ ನಂಗೆ ಪಂಚ್ ಮಾಡಿ ಮಾಡಿ ಹೇಳ್ಕೊಟ್ಟಿರೋ ಒಂದೇ lesson that money is very important.
ಯಾವ್ದು ನಿಮಗೆ ಬಹಳ ಇಷ್ಟ, ವೆರಿ ಈಸಿ ಟು do ಅಂತ, ಕಾಮಿಡಿ, ಡ್ಯಾನ್ಸ್, ಆಕ್ಷನ್ ಅಥವಾ ರೊಮ್ಯಾನ್ಸ್?
Sir, I feel like romance is very easy for me.
ತುಂಬ ಚೆನ್ನಾಗಿ ಕಲ್ತ್ಕೊಂಡಿದ್ದೀರಾ.
<laughs> ಅಂದರೆ ನನ್ನ ಥಿಯೇಟರ್ ಟೈಮಿಂದ ತುಂಬ ರೊಮ್ಯಾಂಟಿಕ್ ರೋಲ್ಸ್, ಅಂದರೆ ಆ ರೊಮ್ಯಾಂಟಿಕ್ ಬ್ರ್ಯಾಕೆಟಲ್ಲಿ ನಾನು ತುಂಬ ಹಾಕೋರು.
ಹ್ಮ್ ಓಕೆ, ನೋಡೋಕ್ಕೂ ಮುದ್ದಾಗಿದ್ದೀರಾ ಅಂತನಾ ಅಥವಾ ಹುಡುಗಿರು ಆಸೆ ಪಡ್ತಿದ್ರು ಅಂತನಾ?
ಏನೋ ಗೊತ್ತಿಲ್ಲ ಸರ್, ಅಂದರೆ ಡೈರೆಕ್ಟರ್ಗಳಿಗೆ ಅನ್ಸೋದು ಸ್ನೇಹಿತಿಗೆ ಈ ರೋಲ್ ಕೊಟ್ಟರೆ ಮಾಡ್ತಾನೆ ಅಂತ.
ಹ್ಮ್ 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 ಹ್ಮ್
ಸೊ ಅದನ್ನ ಮಾಡಿ ಮಾಡಿ it's become very easy for me.
Hmm Okay, one director ನೀವು ಇಂಥವ್ರ ಜೊತೆ ಕೆಲಸ ಮಾಡಲೇಬೇಕು ಅನ್ನುವಂಥ ಆಸೆ ಇರುವಂಥ ಒಂದು director ಹೆಸರು?
Romance is easy. Hmm Sudeep Sudeep sir.
Sudeep sir. Oh, so ಅದೇ ಸುದೀಪ್ ಅವರು ನಿರ್ದೇಶನದಲ್ಲೂ ಬಹಳ ಎತ್ತಿದ ಕೈ ಎನ್ನುವಂಥದ್ದು.
Sir Sudeep sir so wonderful technician.
ಹ್ಮ್
ಅವ್ರಿಗೆ ಅಂದರೆ ನಾವು ಅವ್ರ ಫಿಲಮ್ ತೆಗ್ದಿರೋ ಫಿಲಮ್ಗಳೆಲ್ಲ ನಂಗೆ ತುಂಬ ಇಷ್ಟ.
ಹ್ಮ್
ಆ್ಯಂಡ್ ಅವ್ರ ಸೆನ್ಸಿಬಿಲಿಟೀಸ್
ಹ್ಮ್
ನಂಗೆ ತುಂಬ ಇಷ್ಟ. So I want to work.
ನಿಮ್ಮ ಐಡಿಯಲ್ ಜಿ ಎಫ್ ನ ಡೆಫಿನೇಷನ್ ಏನು ಅಂತ, ಅಂದ್ರೆ ಹೇಗಿರಬೇಕು ಮುಂದೆ ನಿಮ್ಮ ಹೆಂಡತಿ ಆಗುವಂಥವ್ರು ಅಂತ?
ಹ್ಞೂ ನಿಮ್ಗೆ ಏನೇ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಈ ಥರನೇ ಇರಬೇಕು ಅಂದರೆ it will never work out.
ಹ್ಮ್
You have to be completely open and ಯಾವುದೂ ಅವ್ರನ್ನ ಒಂದು ಬ್ರ್ಯಾಕೆಟಲ್ಲಿ ಹಾಕಬಾರ್ದು, ನೀವು ಹಿಂಗೆ ಇರಬೇಕು ಹಂಗೆ ಇರಬೇಕು ಅಂತ.
hmm
ಸೊ ಅದು ಒಂದು right time comes, you will fall for someone and that's it.
Ticket ಇಲ್ದಂಗೆ ಟ್ರೈನಲ್ಲಿ ಪ್ರಯಾಣ ಮಾಡಿದ್ದು?
ಬಸ್ಸಲ್ಲಿ ಟ್ರಾವೆಲ್ ಮಾಡಿದ್ದೆ.
ಟಿಕೆಟ್ ಇಲ್ದಂಗೆ ಹೆಂಗೆ?
ಹಾಂ, ಸೊ ಏನಾಗತ್ತು, ನಾನು ಕಾಲೇಜ್ಗೆ ಹೋಗೋತ್ತಿಗೆ ಪಿ ಯು ಟೈಮಲ್ಲಿ ವಿದ್ಯಾಮಂದಿರಿಗೆ ಹೋಗ್ತಾ ಇದ್ದೆ. So what we used to do is bunk ಮಾಡಿ ಇದಕ್ಕೆ ಹೋಗ್ತಾ ಇದ್ವಿ, ಸಿನಿಮಾ ನೋಡೋಕೆ ಹೋಗ್ತಾ ಇದ್ವಿ.
ಹ್ಮ್
ಆ್ಯಂಡ್ ನಂಗೆ ಪಾಕೆಟ್ ಮನಿ ಅವಾಗ ಟೂ ಹಂಡ್ರೆಡ್ ಪರ್ ವೀಕ್ ಸಿಗೋದು.
ಹ್ಮ್
And one ticket used to be one fifty two hundred.
Hmm
So bus ticket ಕೊಟ್ಟಿದ್ರೆ
ಸಿನಿಮಾ ಟಿಕೆಟ್ ತಗೊಳಕ್ಕಾಗಲ್ಲ.
ಯಾ, ಸೊ ಹಂಗೆ
ಹ್ಮ್
ಕದ್ದು ಕದ್ದು ಹೋಗೋದು, ಅವ್ರು ಬಂದ್ರೆ ಇಳ್ಕೊಂಬಿಡೋದು, ಪಾಸ್ ಇದೆ ಅನ್ನೋದು.
ಹ್ಮ್ ಹ್ಮ್
ಬಟ್ ಪಾಸ್ ಅಲ್ಲಿ ತನಕ ಹೋಗ್ತಾ ಇರಲಿಲ್ಲ, ಗರುಡ ಮಾಲ್ ಹೋಗ್ತಾ ಇದ್ವಿ ನಾವು, ನಾನು ನನ್ನ ಫ್ರೆಂಡ್ ಮಂಜು ಅಂತ.
ಹ್ಮ್
ಸೊ ಗರುಡ ಮಾಲ್ ತನಕ ಹೋಗ್ತಾ ಇರಲಿಲ್ಲ, ಅದು ಮಲ್ಲೇಶ್ವರಂ ತನಕ ಹೋಗೋದು. ಸೊ ಅವೆಲ್ಲ ಮಾಡ್ತಾ ಇದ್ವಿ. ಬಟ್ ಇದನ್ನ ಯಾರು ಮಾಡಬೇಡಿ, this not a good example I am setting, no, don't do it.
ಸ್ಕೂಲ್ School ಅಥವಾ ಕಾಲೇಜಲ್ಲಿ ಫೇಲ್ ಆಗಿದ್ದೇನಾರು ಇದೆಯಾ ಎಕ್ಸಾಂಪಲ್ಲು?
ಸರ್, ನಾನು ಫಸ್ಟ್ ಪಿ ಯು ಫೇಲ್ ಆಗಿದ್ದೆ. ಫಸ್ಟ್ ಪಿ ಯುಲಿ ಮ್ಯಾಥ್ ಹೋಗಿತ್ತು.
ಫೇಲ್. ಗೋವಿಂದ. ಹ್ಮ್ ನಮ್ದು ಅದೇ ಕಥೆ.
ಯಾ ಯಾ ಮ್ಯಾಥ್ ಹೋಗಿತ್ತು.
ಹ್ಮ್
ಆ್ಯಂಡ್ ಆಮೇಲೆ ಇದಿತ್ತು, ಸಪ್ಲಿಮೆಂಟ್ರಿ ಇತ್ತು, ಪಟ್ಟಂತ ಕ್ಲಿಯರ್ ಆಯಿತು. But yeah,
Snehith ನಂಬುವಂಥ ಒಂದು ಮೂಢನಂಬಿಕೆ ಯಾವುದು?
I don't know sir, ಮೂಢನಂಬಿಕೆ ಅಂತಲ್ಲ, ಇತ್ತೀಚೆಗೆ I started believing a lot in numbers,
ಹೇಗೆ?
numerology. I don't know, ಅಂದರೆ ನಾನು ಏನು ನಂಬ್ತಾ ಇರಲಿಲ್ಲ.
ನ್ಯೂಮರಾಲಜಿ ಮೂಢನಂಬಿಕೆ ಅಂತೀರಾ ಹಾಗಾದ್ರೆ?
ಅಂದರೆ ಅದನ್ನೇ ಹೇಳಿದ್ದು ನಾನು, ಮೂಢನಂಬಿಕೆ ಅಲ್ಲ, but I am started believing in something ಅಂತ.
ಹ್ಮ್ ಓಕೆ,
ಸೊ ಯಾ, ನಾನೇನು
ವರ್ಕೌಟ್ ಆಗ್ತಿದ್ಯಾ ಸಂಖ್ಯಾಶಾಸ್ತ್ರ?
ಸ್ವಲ್ಪ ವರ್ಕೌಟ್ ಆಗ್ತಾ ಇದೆ. ಅಂದರೆ ಲಾಸ್ಟ್ ಇಯರ್ಗಿಂತ ಈ ಇಯರ್ ಬೆಟರ್ ಆಗಿದೆ. ಸೊ I feel like, ಅಂದರೆ ನನ್ನ ಲೈಫಲ್ಲಿ ಏನೂ ನಂಬ್ತಾ ಇರಲಿಲ್ಲ, ಈಗ ನಂಬಕ್ ಸ್ಟಾರ್ಟ್ ಆದ್ಮೇಲೆ ಸ್ವಲ್ಪ life is gotten better, it's gotten easier.
hmm hmm ಹ್ಮ್ Good good. C C T V ಆಗುವಂಥ ಅವಕಾಶ ಸಿಕ್ಕರೆ ಸ್ನೇಹಿತ್ ಅವ್ರಿಗೆ ಎಲ್ಲಿ ಇನ್ಸ್ಟಾಲ್ ಆಗಕ್ಕೆ ಇಷ್ಟಪಡ್ತಾರೆ ಅಂತ?
ಹ್ಮ್ ಚಾನೆಲ್ಸ್ ಅಲ್ಲಿ ಸರ್.
ಚಾನಲ್ ಏನು ಮಾಡ್ತೀರಾ? ಕ್ಯಾಮ್ರಾನೇ ಇರುತ್ತಲ್ಲ ಅಷ್ಟು ದೊಡ್ಡದು.
ಅಲ್ಲ, ಈ ಚಾನೆಲ್ಗಳಿರುತ್ತೆ ನೋಡಿ, ಅಂದ್ರೆ ಚಾನೆಲ್ ಅಲ್ಲಿ ಮೀಟಿಂಗ್ ನಡೀತಾ ಇರುತ್ತೆ ನೋಡಿ.
ಹ್ಮ್ ಯಾವ ಹೀರೋ ಯಾವುದಕ್ಕೆ, ಇವ್ರು ಬೇಡ ಇವ್ರನ್ನ ಹಾಕೊಳ್ಳಿ
ಆ ಅಂದ್ರೆ ಆ ಕಾನ್ವರ್ಸೇಷನ್ಸ್ are very interesting. ಅಂದ್ರೆ ಆ ಕಾಸ್ಟಿಂಗ್ ಡೆಸಿಷನ್ಸ್ಗಳು, ಯಾವ ಶೋ ಹೋಗ್ಬೇಕು.
ಅಲ್ಲ, ಈ ಆಸಕ್ತಿ ಯಾಕೆ ಅಂತ?
I don't know, I want to see how it works.
ಹ್ಮ್
ಅಂದ್ರೆ ನಾವು ನಾವು ಕೆಲಸ ನಾವು ಚಾನಲ್ಗೆ ಕೆಲಸ ಮಾಡೋದು, ಬಟ್ <laughs> ಪ್ರಾಬ್ಲಿ ಬಟ್ ನಮಗೆ we never know ಯಾವ ಡಿಸಿಷನ್ ಯಾಕೆ ತೊಗೊಂಡ್ರು, ಈ ಶೋಗೆ ಇವ್ರನ್ನ ಯಾಕೆ ಕಾಸ್ಟ್ ಮಾಡಿದ್ರು.
ಹ್ಮ್ ನಿಮ್ ಬಗ್ಗೆ ಏನ್ ಮಾತಾಡ್ಕೊಳ್ತಾರೆ ಅಂತ. ಹ್ಮ್ ಹ್ಮ್ ಹಾಗೆ. ಹ್ಮ್ ಹ್ಮ್
So and cinema casting rooms ಅಲ್ಲಿ there if there is a C C T V.
ಅದು ಸ್ನೇಹಿತ ಆಗಿರ್ತಾರೆ ಅಂತ.
Yeah,
ಹ್ಮ್ ಮತ್ತು ಯಾರೋ ಒಬ್ಬರ ಜೊತೆ ನಂಗೆ ಸೆಲ್ಫಿ ತಗೊಳ್ಳುವಂಥ ಆಸೆ ಇದೆ ಅಂತ ಹೇಳಿದ್ರೆ ಯಾರದು?
ಸುದೀಪ್ ಸರ್ ಜೊತೆ ತೊಗೊಬೇಕು ಅಂತ ಇತ್ತು, ಆ್ಯಂಡ್ ಅದಾಗಿದೆ.
ಹ್ಮ್
I have a photo with ತೊಗೊಂಡಿದ್ದಾಗಿದೆ.
ಹ್ಮ್ ಬಿಟ್ಟು ತಗೊಂಡಿದ್ದಾಗಿದೆ, ಮುಂದೆ ಬೇರೆ.
ನನಗೆ ಮೈಕಲ್ ಜಾರ್ಡನ್ ಜೊತೆ ತೊಗೊಬೇಕು ಅಂತ ಒಂದಿದೆ.
ನಿಮಗೂ ಸ್ಪೋರ್ಟ್ಸ್ ಅಲ್ಲಿ ಆಸಕ್ತಿ ಇದೆಯಾ?
ನಾನು ಸ್ಕೂಲಲ್ಲಿದ್ದಾಗ ಬಾಸ್ಕೆಟ್ಬಾಲ್ ಆಡ್ತಾ ಇದ್ದೆ, ಚೆನ್ನಾಗಿ ಬಾಸ್ಕೆಟ್ಬಾಲ್ ಆಡ್ತಾ ಇದ್ದೆ.
ಚೆನ್ನಾಗಿ ಆಟ ಆಡ್ತೀರಾ ಯಾವ್ದಾದ್ರು? Basketball, okay.
<laughs>
One word ಅಥವಾ ಸೆಂಟೆನ್ಸ್, ಒಂದು ಪದ ಅಥವಾ ವಾಕ್ಯದಲ್ಲಿ ನಿಮ್ಮ ಪ್ರಕಾರ ಲವ್ ಅಂದ್ರೆ?
ಹ್ಮ್ It's about giving sir and not expecting.
hmm ಮತ್ತು ಫ್ರೆಂಡ್ಶಿಪ್, ಸ್ನೇಹ.
It's again the same, love and friendship the same.
ಹುಡುಗಿರಿಗೆ ಹೇಳ್ಬಿಡಿ, ಹುಡುಗರ ಬಗ್ಗೆ ಹೇಳಿ ಪರವಾಗಿಲ್ಲ.
ಅಲ್ಲ ಸರ್, ಹುಡುಗರ ಜೊತೆನೂ ಸಿ ಹುಡುಗರು ಫ್ರೆಂಡ್ಶಿಪ್ಪಲ್ಲಿ ನಂಗೆ ಏನು ಇಷ್ಟ ಆಗೋದು ಅಂದರೆ, ನಮ್ಮಲ್ಲಿ ಏನು ಎಕ್ಸ್ಪೆಕ್ಟೇಷನ್ ಇರಲ್ಲ, ಅಂದರೆ ಎಕ್ಸ್ಪೆಕ್ಟೇಷನೇ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಸೇ ನಾವು ಐದು ವರ್ಷ ಆದಮೇಲೆ ಕಾಲ್ ಮಾಡ್ಬಿಟ್ಟು ಎಲ್ಲಿದ್ಯಾ ಅಂದರೂ ಅದೇ ಫ್ರೆಂಡ್ಶಿಪ್ ಇರುತ್ತೆ.
ಹ್ಮ್
ಬಟ್ ಹುಡುಗಿರ್ ಹುಡುಗಿರ್ ಫ್ರೆಂಡ್ಶಿಪ್ಪಲ್ಲಿ ಅವ್ರು ಡೈಲಿ ಮೀಟ್ ಆಗಬೇಕು, ವಾರಕ್ಕೊಂದ್ಸತಿ ಮೀಟ್ ಆಗಬೇಕು.
ಕರೆಕ್ಟ್, ಅದೆಲ್ಲ ಅನುಭವ ಚೆನ್ನಾಗಿದೆ ಅನ್ಸುತ್ತೆ. ಹಾಂ.
<laughs> ಸೊ ಆ ಥರ ಒಂದಷ್ಟು ರೂಲ್ಸ್ ಇರುತ್ತೆ.
ಹ್ಮ್
ಬಟ್ ಹುಡುಗರ್ ಫ್ರೆಂಡ್ಶಿಪ್ is there is no condition, unconditional ಅದು. And I feel there is a lot of loyalty.
ಹ್ಮ್
ಅಂದರೆ ಹುಡುಗರು ಯಾವಾಗಲೂ, ಅಂದರೆ ನನ್ಗೆ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ ಫಸ್ಟು ನಿಮ್ಮ ಜೊತೆ ನಿಂತ್ಕೊಳ್ಳೋದು ನಿಮ್ಮ ಹುಡುಗರ ಫ್ರೆಂಡ್ಸ್.
ಫ್ಯಾಮಿಲಿ ಬಗ್ಗೆ?
Family is once again unconditional support, sir. ಅಂದರೆ ನನ್ನ ಫ್ಯಾಮಿಲಿ ತುಂಬ ಇಂಪಾರ್ಟೆಂಟ್.
ಮದುವೆ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅದು ನನ್ನ ತಲೆಯಲ್ಲೂ ಇಲ್ಲ ದಟ್ ಈಗ ನಾನು ಮದುವೆ ಆಗಬೇಕು ಅಂತ. ಈಗ my only goal is to become a good actor and to become a well known successful actor.
hmm Okay, rate yourself from one to ten, ಆಯಿತಾ? ಸುಳ್ಳು ಹೇಳೋದ್ರಲ್ಲಿ ಸ್ನೇಹಿತವ್ರಿಗೆ ರ್ಯಾಂಕಿಂಗ್?
ಟೆರಿಬಲ್, ಟೆರಿಬಲ್. ಇದುವರೆಗೂ ನಾನು ಎಲ್ಲೆಲ್ಲಿ ಸುಳ್ಳು ಹೇಳಿದ್ದೀನೋ ಎಲ್ಲ ಕಡೆ ಸಿಗಾಕೊಂಡಿದ್ದೀನಿ. I will give minus ten.
Minus ಟೆನ್ನಾ? Okay.
ತುಂಬ ಕೆಟ್ಟದಾಗಿ ಸುಳ್ಳು ಹೇಳ್ತೀನಿ ನಾನು.
ಹ್ಞೂ ಕನ್ವಿನ್ಸ್ ಮಾಡೋದ್ರಲ್ಲಿ?
I'm I'm a good salesman.
ಹ್ಞೂ
ಅಂದರೆ I can sell stuff, so like seven.
ಹ್ಞೂ ನೀವು ಸ್ಟಫ್ ಬಗ್ಗೆ ಎಲ್ಲ ಹೋಗ್ಬಿಡಿ, ನಿಮ್ಮ ಯಾವುದೋ ಒಂದು ಹುಡುಗಿಗೋ ಎಲ್ಲ ಒಂದು ಹುಡುಗಂಗೋ ಏನೋ ಒಂದು ವಿಚಾರವಾಗಿ ಕನ್ವಿನ್ಸ್ ಮಾಡಬೇಕು.
ಹಾಂ, ಆ ಥರ convincing I am good, like seven to eight.
Seven to eight. ಡವ್ ಮಾಡೋದ್ರಲ್ಲಿ?
Three four.
ಅಷ್ಟೇನಾ?
Yeah yeah
ಏನು ನಿಮ್ಮನ್ನು ನೀವು ತುಂಬ ಕ್ಯಾಮ್ರಾ ಇದೆ ಅಂದ್ಬಿಟ್ಟು ಏನಾದ್ರು ಒಳ್ಳೆಯವರು ಅಂತ ತೋರಿಸ್ಕೊಳ್ತಾ ಇದ್ರ ಸ್ನೇಹಿತವ್ರೆ, ಹೇಗೆ?
ಇಲ್ಲ ಸರ್, ಅಂದರೆ ಇಡೀ ಕರ್ನಾಟಕ ನೋಡಿದೆ ಅಂತ ಏನು ಆ ಥರ ಟ್ಯಾಲೆಂಟ್ ಎಲ್ಲ ಇಲ್ಲ. ಡವ್ ಮಾಡೋದು ಆ ಥರ ಟ್ಯಾಲೆಂಟ್ ಎಲ್ಲ ಇರಬೇಕು.
ಹ್ಞೂ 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 ಅಲ್ಲ, ನಿಮ್ಮಂಥ ಆ್ಯಕ್ಟರ್ಸ್ಗಿರಲೇಬೇಕು
ಆ ಥರ ಟ್ಯಾಲೆಂಟ್ ಇದ್ರೆ, ಯಾ ಯಾ ಅಂದರೆ ಸಿ, ಆ್ಯಕ್ಟಿಂಗ್ಗೂ ಡವ್ ಮಾಡೋಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಬಟ್ ಆ ಥರ ಟ್ಯಾಲೆಂಟ್ ಎಲ್ಲ ಇದ್ರೆ ನಮ್ಮ ಇಂಡಸ್ಟ್ರಿಗೆ ತುಂಬ ಒಳ್ಳೇದು. ಕಂಟೆಂಟ್ ಕೊಡ್ಬೋದು, ನೀವು Reality shows ಮಾಡ್ಬೋದು.
ಅಲ್ವಾ? Reality show, correct.
Reality ಶೋಸಲ್ಲಿ work ಆಗೋದೆ.
ಡವ್ ಮಾಡ್ಕೊಂಡೆ ಗೆದ್ದಿರೋರು ಇದ್ದಾರೆ ಅಲ್ವಾ?
ಅದ್ರ ಬಗ್ಗೆ ಎಲ್ಲ ಮಾತಾಡೋದು ಬೇಡ, ಬಟ್ ಯಾ,
ಕ್ವಾಟ್ಲೆ ಕೊಡೋದ್ರಲ್ಲಿ ಸ್ನೇಹಿತರ ರ್ಯಾಂಕಿಂಗು?
ಅಂದ್ರೆ ನಾನು have to be very comfortable with someone. ನಾನು ಆವಾಗ ಮಾತ್ರ.
ಆವಾಗ ಮಾತ್ರ.
ಅಂದ್ರೆ ನಾನು ಓಪನ್ ಅಪ್ ತುಂಬಾ ಟೈಮ್ ತಗೋತೀನಿ, but once I am comfortable with that person, ತುಂಬಾ ಟಾರ್ಚರ್ ಕೊಡ್ತೀನಿ, ತುಂಬಾ ಕೊಡ್ಲಿಕ್ಕೆ.
ಹ್ಞೂ ಅಡುಗೆ ಮಾಡಕ್ ಬರುತ್ತಾ?
ನೋಡಿದೀರಾ ಕಾಫಿ ಮಾಡೋದು ನಾನು?
ಹ್ಞೂ ಹ್ಞೂ ಹ್ಞೂ
ಆ, ಅಂದ್ರೆ ಆ- ಆ ಥರ ಏನು ಬರಲ್ಲ.
ಏನೂ ಬರಲ್ಲ. ಎಸ್ ಸ್ನೇಹಿತವರೇ, very nice talking to you.
Same year, sir.
ನಿಮ್ಮ ಆಸೆಗಳ ಪ್ರಕಾರ ನಿಮಗಿನ್ನೂ ಹೆಚ್ಚಿನ ಅವಕಾಶ ಮತ್ತು ಬಹು ಎತ್ತರದ ಯಶಸ್ಸು ಆದಷ್ಟು ಬೇಗ ನಿಮ್ದಾಗ್ಲಿ ಅಂತ ನಮ್ಮ ವಾಹಿನಿ ಮುಖಾಂತರ ಆಶಿಸ್ತೀವಿ. And thank you so much ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ.
Thank you, sir. Thank you,
Thank you so much.
thank you, thank you so much. Thank you.
Yes, ನೋಡಿದ್ರಲ್ಲ ವೀಕ್ಷಕರೇ, ನಟ Snehith Gowda ಅವರ ಮಾತುಗಳನ್ನು. ನಿಜವಾದ ಪ್ರಾಮಾಣಿಕತೆ ಮತ್ತು ಪರಿಶ್ರಮ ನಿಮ್ಮಲ್ಲಿದ್ದರೆ ಖಂಡಿತವಾಗಿಯೂ ಒಂದಲ್ಲ ಒಂದು ದಿನ ಎತ್ತರದ ಯಶಸ್ಸು ನಿಮ್ಮದಾಗುತ್ತೆ ಅನ್ನುವಂಥದ್ದು ಸ್ನೇಹಿತವರ ಮಾತುಗಳಾಗಿತ್ತು. ಇದಾಗಿತ್ತು ಹೊತ್ತಿನ ವಿಶೇಷ. ನೋಡ್ತಾ ಇರಿ Ashwaveega ನ್ಯೂಸ್, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.